ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ತಮಗೆ ಪರೀಕ್ಷೆಯಲ್ಲಿ ಅನುಕೂಲವಾಗುವಂತಹ ಗುಣವಾಚಕ ಪದಗಳನ್ನು ಕುರಿತು ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಗುಣವಾಚಕ ಶಬ್ದಗಳು ತಮಗೆ ಬರ್ತಾವೆ. ಇವನನ್ನು ತಾವು ದಯವಿಟ್ಟು ನೆನ್ಪಿಟ್ಕೊಳ್ಬೇಕು. ಇಲ್ಲಿ ಗುಣವಾಚಕ ಪದಗಳು ಅಂತಂದರೆ ಯಾವುದೋ ಒಬ್ಬ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಪಕ್ಷಿಗಳ ಅವುಗಳ ಗುಣ, ಸ್ವಭಾವ, ರೀತಿ, ಬಣ್ಣಗಳನ್ನು ತಿಳಿಸುವಂಥ ಪದಗಳಿಗೆ ಗುಣವಾಚಕ ಪದಗಳು ಅಂತ ಕರಿತೀವಿ. ಹೌದಾ? ಇಲ್ಲಿ ಕೆಲವೊಂದಷ್ಟು ತಮಗೆ ಏನಪ್ಪ ಅಂದ್ರೆ ಪಠ್ಯಪುಸ್ತಕದಲ್ಲಿ ಬಂದಿರತಕ್ಕಂತಹ ಕೆಲವೊಂದಷ್ಟು ಪದಗಳನ್ನು ಇಲ್ಲಿ ಅವ್ರು ಕೇಳ್ತಾರೆ. ಇವಕ್ಕೆ ಗುಣವಾಚಕಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ತಾವು ದಯವಿಟ್ಟು ಬರಬೇಕು. ಇಲ್ಲಿ ನೋಡಿ, ವಕ್ತ್ರ ಪದ್ಮ. ಹೌದಾ? ವಕ್ತ್ರ ಪದ್ಮ, ವಕ್ತ್ರ ಅಂದರೆ ಏನು? ಮುಖ. ಪದ್ಮ ಅಂದರೆ ಕಮಲ. ಹೌದಾ? ಇದು ನಾವೇನು ಮಾಡಬೇಕು? ಮುಖ ಕಮಲ ಅಂತ ಓದ್ಕೋಬೇಕು. ಹೌದಾ? ಇಲ್ಲಿ ಮುಖ ಹೇಗಿದೆ ಅಂತಂದರೆ ಕಮಲದ ಹಂಗಿರಿದೆ ಇದೆ ಅಂತೇಳಿ. ಹೌದಾ? ಅದಕ್ಕೋಸ್ಕರವಾಗಿ ಇಲ್ಲಿ ಮುಖವನ್ನು ಕಮಲಕ್ಕೆ ಹೋಲಿಕೆ ಮಾಡಿದರೆ ಅದಕ್ಕೋಸ್ಕರವಾಗಿ ಪದ್ಮ ಇಲ್ಲಿ ಗುಣವಾಚಕ ಶಬ್ದ ಆಗ್ತದೆ. ಆಮೇಲೆ ಕುಜನ, ಕುಜನ ಅಂತಂದರೆ ಇಲ್ಲಿ ಏನಪ್ಪ ಅಂದ್ರೆ ಕೆಟ್ಟ ಜನ ಅಂತೇಳಿ. ಹೌದಾ? ಕೆಟ್ಟ ಅನ್ನುವಂಥ ಶಬ್ದ ಇಲ್ಲಿ ಅರ್ಥ ಅಡಗಿರೋದ್ರಿಂದ ಕೆಟ್ಟ ಅಂತೇಳಿ ಗುಣವಾಚಕ ಆಗ್ತದೆ. ದುರ್ಜನ. ಹೌದಾ? ದುರ್ಜನ ಅಂತಂದರೆ ದುಷ್ಟ ಜನರು ಅಂತೇಳಿ. ದುಷ್ಟ ಅನ್ನುವಂಥ ಶಬ್ದ ಇಲ್ಲಿ ಅರ್ಥ ಇರೋದ್ರಿಂದ ಇದು ದುಷ್ಟ ಅನ್ನುವಂಥದ್ದು ಗುಣವನ್ನು ಹೇಳ್ತದೆ. ಜನ ಹೇಗಿದ್ದಾರೆ ಅಂತಂದರೆ ದುಷ್ಟ, ಕೆಟ್ಟದಾಗಿದ್ದಾರೆ ಅಂತೇಳಿ ದುಷ್ಟ ಅಂತ ಬರೀಬೇಕು. ಆಮೇಲೆ ಕೆಲವು ಜನ ದುರ್ ಅಂತ ಬರೆದ್ರು ಕೂಡ ನಡೀತದೆ. ಇಲ್ಲಿ ದುರ್ಜನ ಅಂದ್ರೆ ದುರ್ ಅಂತ ಬರೆದ್ರು ಕೂಡ ನಡೀತದೆ, ಅದು ದುಷ್ಟ ಅಂತೂ ಕೂಡ ಬರಬೇಕು. ದುಷ್ಟ ಅಂತ ಬರೆದ್ರೆ ಒಳ್ಳೆಯದು. ಆಮೇಲೆ ದುರ್ಗಂಧ, ದುರ್ಗಂಧ ಅಂದರೆ ಇಲ್ಲಿ ದುರ್ ಅನ್ನುವಂಥದ್ದು ಬರೆದ್ರು ನಡೀತದೆ. ಕೆಟ್ಟ, ಹೌದಾ? ಕೆಟ್ಟ ಗಂಧ ಅಥವಾ ದುರ್ಗಂಧ ಅಥವಾ ಕೆಟ್ಟ ಅಂತೇಳಿ ದಯವಿಟ್ಟು ಹೆಚ್ಚಿನದಾಗಿ ಬರಿಬೇಕು. ಆಮೇಲೆ ಕಣ್ಣು ಬೆಳಕು. ಹೌದಾ? ಇಲ್ಲಿ ಭಾಳ ಜನ ಇದನ್ನು ತಾವೇ ಮಾಡ್ಕೋತೀರಿ ಅಂತಾರೆ ಇಲ್ಲಿ ಬಹಳ ಗೊಂದಲ ಮಾಡ್ಕೊಂಡಿದ್ದೀರಿ. ಕಣ್ಣು ಬೆಳಕು ಸರ್, ಇಲ್ಲಿ ಬೆಳಕು ಅಂತ ಆಗ್ತದಲ್ಲ ಅಂತೇಳಿ. ಹೌದಾ? ಇಲ್ಲಿ ಬೆಳಕು ಅಂತೇಳಿ ಗುಣವಾಚಕ ಆಗೋದಿಲ್ಲ. ಯಾಕಂತಂದರೆ ಇಲ್ಲಿ ಬೆಳಕು ಅನ್ನುವಂಥದ್ದು ಏನಪ್ಪ ಅಂದರೆ ಒಂದು ವಾಸ್ತವವಾಗಿರ್ತಕ್ಕಂಥದ್ದು. ಹೌದಾ? ಇಲ್ಲಿ ಕಣ್ಣಿನ ಬೆಳಕು ಅಂತೇಳಿ. ಹೌದಾ? ಕಣ್ಣಿನ ಬೆಳಕು, ಕಣ್ಣಿನ ಬೆಳಕು ಅಂತಂದಾಗ ಇಲ್ಲಿ ಏನಪ್ಪ ಅಂದ್ರೆ ಕಣ್ಣು ಅನ್ನುವಂಥದ್ದು ಏನಾಗ್ತತಿ ಅಂತಂದ್ರೆ ಇಲ್ಲಿ ಗುಣವಾಚಕ ಆಗ್ತತಿ, ಗುಣವನ್ನು ಹೇಳ್ತದೆ. ಹೌದಾ? ಆಮೇಲೆ ಸುದೈವ, ಸುದೈವ ಅಂದರೆ ಇಲ್ಲಿ ಅಂದರೆ ಒಂದು ಗುಣವಾಚಕ ಶಬ್ದ ಒಳ್ಳೆಯ ಅಂತೇಳಿ. ಆಮೇಲೆ ಎಳನಗೆ, ಎಳನಗೆ ಅಂತಂದರೆ ಇಲ್ಲಿ ಇದರಲ್ಲಿ ಎಳ ಅನ್ನುವಂಥದ್ದು ಗುಣವಾಚಕ ಶಬ್ದ. ಹುಸಿ ನಿದ್ದೆ. ಹೌದಾ? ಇಲ್ಲಿ ಹುಸಿ ಅನ್ನುವಂಥದ್ದು ಗುಣವಾಚಕ. ಗೂಗೆ ಮರಿ. ಹೌದಾ? ಇದನ್ನು ಗೂಗೆ ಮರಿ ಅಂತ ಹಿಂಗೆ ಕೊಟ್ಟರು ಕೂಡ ಇಲ್ಲಿ ಮರಿ ಅಂತೇಳಿ ತಮಗೇನಪ್ಪ ಅಂದ್ರೆ ಇದು ಗುಣವಾಚಕ ಆಗ್ತದೆ. ಅಥವಾ ಮರಿಗೂಗಿ ಅಂತ ಕೊಟ್ಟರು ಕೂಡ ಮರಿ ಅಂತ ಕೂಡ ಆಗ್ತದೆ, ಹೌದಾ? ಘೋರ ಪಾ ಪಾತಕಿ, ಘೋರ ಅನ್ನುವಂಥ ಶಬ್ದ ಇಲ್ಲಿ ಗುಣವಾಚಕ ಆಗ್ತದೆ. ಆಮೇಲೆ ಮರಿ ಮೀನು, ಹೌದಾ? ಮರಿ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಕಿರು ಹಾದಿ, ಇದರಲ್ಲಿ ಕಿರು ಅನ್ನುವಂಥದ್ದು ಗುಣವಾಚಕ. ಕಲಿ ಭೀಮ, ಹೌದಾ? ಕಲಿ ಅಂದರೆ ವೀರ, ಅಂದ್ರೆ ಕಲಿ ಅನ್ನುವಂಥ ಶಬ್ದ ಗುಣವಾಚಕ. ನಸು ಮಿಸುಕು, ಹೌದಾ? ಇಲ್ಲಿ ನಸು ಮಿಸುಕು, ಹೌದಾ? ನಸು ಅನ್ನುವಂಥದ್ದು ಎಲ್ಲಿಯಪ್ಪ ಅಂದ್ರೆ ಗುಣವಾಚಕ. ನಸು ಅಂತಂದರೆ ಅಥವಾ ಸ್ವಲ್ಪ ಅಂತ ಕೂಡ ಅರ್ಥ. ಆಮೇಲೆ ಮಲತಾಯಿ, ಮಲ ಅನ್ನುವಂಥದ್ದು ಗುಣವಾಚಕ. ನಳಿನ್ ಆನನೆ, ಹೌದಾ? ನಳಿನ್ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಕಡು ಪಾಪ, ಹೌದಾ? ಕಡು ಅಂದ್ರೆ ದೊಡ್ಡ, ಇಲ್ಲಿ ಕಡು ಅಂದ್ರೆ ಬರೆದು ನಡೀತದ, ದೊಡ್ಡ ಅಂತ ಬರೆದು ಕೂಡ ನಡೀತದ. ಆಮೇಲೆ ರಸ ಬಳ್ಳಿ, ಹೌದಾ? ಇಲ್ಲಿ ರಸ ಅನ್ನುವಂಥದ್ದು ಗುಣವಾಚಕ. ದುರ್ದೈವ, ಹೌದಾ? ದುರ್ ಅಂದ್ರೂ ಬರೋದು ನಡೀತದ, ಕೆಟ್ಟ ಅಂತಂದ್ರೂ ಕೂಡ ನಡೀತದ. ಕೆಟ್ಟ ದೈವ ಅಥವಾ ದುರ್ದೈವ ಅಂತೇಳಿ. ಹೆಮ್ಮರ, ಹೆಮ್ಮರ ಅಂದ್ರೆ ಹಿರಿದಾದ, ದೊಡ್ಡ, ದೊಡ್ಡ ಅಂತ ಬರಿಬೇಕಿಲ್ಲಿ, ಹೌದಾ? ಇನ್ನು ನಂತರ ಬರ್ತಕ್ಕಂಥ ನೋಡಿ ಇಲ್ಲಿ ಪೊಲ್ಲ ವಾರ್ತೆ, ಹೌದಾ? ಪೊಲ್ಲ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಮಂಗಳಲಿಂಗ, ಮಂಗಳ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಲಘುವರ್ತನ, ಇಲ್ಲಿ ಲಘು ಅನ್ನುವಂಥದ್ದು ಗುಣವಾಚಕ. ಅಪ್ರತಿಮಲ್ಲ, ಅಪ್ರತಿಮ ಅನ್ನುವಂಥದ್ದು ಇದು ಗುಣವಾಚಕ. ಬಂಗಾರದ ಬಳೆ, ಹೌದಾ? ಇಲ್ಲಿ ಬಳೆ ಹೇಗಿದಾವು ಅಂತಾರೆ ಬಂಗಾರದ್ದು ಅಂತೇಳಿ, ಹೌದಾ? ಬಂಗಾರ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಸುಟ್ಟ ಸುಣ್ಣ, ಹೌದಾ? ಸುಣ್ಣ ಹೇಗಿದೆ? ಸುಟ್ಟದ್ದು ಅಂದ್ರೆ ಸುಟ್ಟ ಅನ್ನುವಂಥದ್ದು ಗುಣವಾಚಕ. ತುಂಬಿ ಬಾಳು, ಹೌದಾ? ತುಂಬಿ ಅನ್ನುವಂಥದ್ದು ಗುಣವಾಚಕ. ಮಣ ಆಯಾಸ, ಮಣ ಅನ್ನುವಂಥದ್ದು ಗುಣವಾಚಕ. ಬಲಿಷ್ಠ ಕೈ, ಹೌದಾ? ಬಲಿಷ್ಠ ಅನ್ನುವಂಥದ್ದು ಗುಣವಾಚಕ. ಹಾಸು ಗಂಬಿ, ಇಲ್ಲಿ ಹಾಸು ಅನ್ನುವಂಥದ್ದು ಗುಣವಾಚಕ. ಗಟ್ಟಿ ಪಾದ, ಇಲ್ಲಿ ಗಟ್ಟಿ ಅನ್ನುವಂಥದ್ದು ಗುಣವಾಚಕ. ದೊಡ್ಡ ಗಂಟಲು, ದೊಡ್ಡ ಅನ್ನುವಂಥದ್ದು ಗುಣವಾಚಕ. ಅಪಸ್ವರ, ಅಪ ಅನ್ನುವಂಥದ್ದು ಗುಣವಾಚಕ. ಕೆನೆ ಹಾಲು, ಕೆನೆ ಅನ್ನುವಂಥದ್ದು ಗುಣವಾಚಕ. ಬೆಳ್ಳಿ ಲೋಟ, ಬೆಳ್ಳಿ ಅನ್ನುವಂಥದ್ದು ಗುಣವಾಚಕ. ಸ್ವಚ್ಛ ಸಮುದ್ರ, ಸ್ವಚ್ಛ ಅನ್ನುವಂಥದ್ದು ಗುಣವಾಚಕ. ಹಸಿರು ಕಂಬಳಿ, ಹಸಿರು ಅನ್ನುವಂಥದ್ದು ಗುಣವಾಚಕ. ಕೆಳ ಹೊಟ್ಟೆ, ಕೆಳ ಅನ್ನುವಂಥದ್ದು ಗುಣವಾಚಕ. ಸಣ್ಣ ಮಕ್ಕಳು, ಸಣ್ಣ ಅನ್ನುವಂಥದ್ದು ಗುಣವಾಚಕ. ಹೂ ಬಾಣ, ಹೂ ಅನ್ನುವಂಥದ್ದು ಗುಣವಾಚಕ. ಕಾರ್ ಮೋಡ, ಹೌದಾ? ಕಾರ್ ಅಂತ ಬರಿಬಾರ್ದು, ದಯವಿಟ್ಟು ಕಪ್ಪು ಅಂತ ಬರಿಬೇಕು. ಕಪ್ಪು ಅನ್ನುವಂಥ ಗುಣವಾಚಕ. ಕ್ರೂರ ಕರ್ಮ, ಹೌದಾ? ಕ್ರೂರ ಅಂದ್ರೆ ಕ್ರೂರ ಅಂದ್ರೂ ಬರೆದು ನಡೀತದೆ, ಕೆಟ್ಟ ಅಥವಾ ಕೆಟ್ಟ ಕರ್ಮ ಅಥವಾ ಕ್ರೂರ ಅಂದರೂ ಕೂಡ ಇದು ಗುಣವಾಚಕ. ಆಮೇಲೆ ಶುದ್ಧ ನೀರು, ಶುದ್ಧ ಅನ್ನುವಂಥದ್ದು ಇಲ್ಲಿ ಗುಣವಾಚಕ. ಈ ರೀತಿಯಾಗಿ ತಮಗೆ ಏನು ಮಾಡ್ತಾರೋ ಅಂತಂದರೆ ಇಲ್ಲಿ ಪರೀಕ್ಷೆಯಲ್ಲಿ ಈ ಒಂದು ಗುಣವಾಚಕ ಶಬ್ದಗಳನ್ನು ಕೇಳ್ತಾರೋ. ತಾವು ದಯವಿಟ್ಟು ಇವುಗಳನ್ನು ಏನು ಮಾಡಬೇಕು ಅಂತಂದರೆ ಏನು ಬಾಯ್ಪಾಟ್ ಮಾಡಬಾರ್ದು, ತಾವು ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಬೇಕು, ನೋಡಬೇಕು. ಇದರಲ್ಲಿ ಇದರಲ್ಲಿ ಏನಪ್ಪ ಅಂದ್ರೆ ನಿಮಗೆ ಹೆಚ್ಚಿನದಾಗಿ ಕೇಳುವಂಥ ಸಾಧ್ಯತೆ ಐತಿ, ಕೇಳ್ತಾರೆ. ಅದಕ್ಕೋಸ್ಕರವಾಗಿ ಇವನನ್ನು ದಯವಿಟ್ಟು ನೀವು ಹೊಳ್ಳೊಳ್ಳಿ ಹೊಳ್ಳೊಳ್ಳಿ ಇವನ್ನ ನೋಡಿ ಏನು ಮಾಡಬೇಕು ಅಂದ್ರೆ ತಾವು ನೆನಪಿನಲ್ಲಿ ಇಟ್ಕೋಬೇಕು, ಹೌದಾ?
ತಮಗೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇದರಲ್ಲಿ ಹೆಚ್ಚಿನದಾಗಿ ತಮಗೆ ಬಹಳ ಇಂಪಾರ್ಟೆಂಟ್ ಯಾವುವು ಅಂತಾರೆ, ಈ ಒಂದು ಭಾಗ ಏನಿದೆಯಲ್ಲ, ಈ ಒಂದು ಭಾಗದಲ್ಲಿ ಇರ್ತಕ್ಕಂಥ ಶಬ್ದಗಳನ್ನ ತಾವು ಜಾಸ್ತಿ ದಯವಿಟ್ಟು ಒತ್ತು ಕೊಡಬೇಕು. ಇವು ಕೂಡ ಇಂಪಾರ್ಟೆಂಟೇ, ಆದರೆ ಈ ಒಂದು ಭಾಗದಲ್ಲಿ ಇರ್ತಕ್ಕಂತಹ ಗುಣವಾಚಕಗಳಿಗೆ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟ ತಾವು ನೋಡ್ಕೋಬೇಕು. ಇವನು ಎಲ್ಲನೂ ಕೂಡ ನೆನಪಿಟ್ಕೋಬೇಕಾ, ಆದರೆ ಇವುಗಳಿಗೆ ತಾವು ಹೆಚ್ಚು ಏನಪ್ಪ ಅಂದ್ರೆ ಒತ್ತು ಕೊಡಬೇಕು. ಸರಿಯಾಗಿ ಇವುಗಳನ್ನು ಗಮನಿಸಬೇಕು. ನಮಸ್ಕಾರ.